ಕದನ ವೀರ ಮೂವಿಗೆ ಏನ್ ಹೇಳ್ತೀರಾ?
ಕದನವೀರ ಚಿತ್ರ ಇಂದಿನ ಯುವಜನತೆಗೆ ತುಂಬಾ ಸ್ಫೂರ್ತಿದಾಯಕವಾದ ವಿಷಯ ಆಗಿದೆ. ಕದನವೀರ ಚಿತ್ರದಲ್ಲಿ ಒಂದು ತ್ಯಾಗ ಇದೆ, ಪ್ರೀತಿ ಇದೆ, ವಿಶ್ವಾಸ ಇದೆ, ಭಾವನೆಗಳಿದೆ. ಜೊತೆಗೆ ಒಂದಷ್ಟು ಅಮ್ಮ ಮಗನ ಒಂದು ಪರಸ್ಪರ ಪ್ರೀತಿಗಳಿದೆ, ಅಜ್ಜಿ ಮೊಮ್ಮಗನ ಪ್ರೀತಿ ಇದೆ. ಜೊತೆಗೆ ಇದರಲ್ಲಿ ಒಂದು ಸಂಸ್ಕಾರಯುತ ಜೀವನ ಶೈಲಿ ಇದೆ, ಮತ್ತೆ ಶಾಲಾ ಕಾಲೇಜು ದಿನಗಳ ಜೀವನ ಶೈಲಿ ಇದೆ. ಇದೇ ರೀತಿ ಒಂದು ಆ, ಒಂದೂವರೆ ಗಂಟೆ ಟೈಮಲ್ಲಿ ಏನೆಲ್ಲ ವಿಷಯಗಳನ್ನ ಹಾಕಿ ಕೊಡ್ಬೋದು. ಕದನ ವೀರ ಅಂತ ನಾವು ಟೈಟಲ್ ಅಲ್ಲೇ ನೋಡ್ದಂಗೆ ತುಂಬಾ ಕದನಗಳ ಬಗ್ಗೆ ಒಳಹೊಕ್ಕು ವಿಚಾರಗಳನ್ನ ನಾವು ಹತ್ರದಿಂದ ನೋಡ್ಬೋದು. ಹಾಗಾಗಿ ಕದನ ವೀರ ಚಿತ್ರ ಎಲ್ರಿಗೂ ಬೇಕಾಗಿರುವಂತ ಚ- ಚಿತ್ರ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಸ್ಯಾಮ್ ಅಕಾಡೆಮಿಗೆ ಧನ್ಯವಾದಗಳು.
ಹ್ಮ್ ಹ್ಮ್. ಈ ಕದನ ವೀರದಲ್ಲಿ ಯುವ ಜನತೆಗೆ ಏನ್ ಹೇಳ ಬಯಸ್ತಾ ಇದೆ ಮ್ಯಾಮ್?
ಇತ್ತೀಚಿನ ಯುವಜನತೆ ನಾವು ನೋಡ್ದಂಗೆ ಮೊಬೈಲ್ ಹಾಗೆ ಸೋಷಿಯಲ್ ಮೀಡಿಯಾ ಹಾಗೆ ಡ್ರಗ್ಸ್ಗಳಿಗೆ ಸಂಬಂಧಪಟ್ಟಂಗೆ ಅಡಿಕ್ಟ್ ಆಗ್ತಿದ್ದಾರೆ. ಅಂತ ಒಂದು ಆ, ವಿಚಾರಗಳನ್ನ ಬಿಟ್ಟು ನಮ್ಮ ದೇಶಕ್ಕೆ ಮತ್ತೆ ನಮ್ಮ ನಾಡಿಗೆ ನಾವೇನು ಕೊಡುಗೆ ಕೊಡ್ಬೋದು ಅಂತ ನಾವೇನಾದ್ರೂ ವಿಶ್ಲೇಷಣೆ ಮಾಡಿದ್ರೆ ಕದನವೀರ ಚಿತ್ರ ಎಲ್ರಿಗೂ ಕೂಡ ಮಾರ್ಗದರ್ಶನ ಆಗಿ ನಿಲ್ಲುತ್ತೆ ಅಂತ ಹೇಳೋದ್ರಲ್ಲಿ ಯಾವುದೇ ಒಂದು ಸಂಶಯ ಇಲ್ಲ. ಹಾಗಾಗಿ ಎಲ್ಲರೂ ಬನ್ನಿ, ಕದನವೀರ ಚಲನಚಿತ್ರ ನೋಡಿ. ಮೈಸೂರಿಗರು ತಪ್ಪದೆ ಇಂದು ಬಂದು ಕ ಕದನವೀರ ಇನ್ನು ನಾಲ್ಕು ಇನ್ನು ಮೂರು ಆ, ಒಂದು ಪ್ರದರ್ಶನಗಳಿದೆ. ದಯವಿಟ್ಟು ಬಂದು ನೋಡಿ, ನಿಮ್ಮ ಜೀವನಕ್ಕೊಂದಷ್ಟು ಮಾರ್ಗದರ್ಶನ ಸಿಕ್ಕೇ ಸಿಗುತ್ತೆ. ಕ್ರಾಂತಿಯುತ ಜೀವನನ ನೀವು ಕೂಡ ನಡೆಸ್ತೀರ ಅಂತ ಹೇಳ್ಬೋದು.
ಮ್ಯಾಮ್, ಇದು ಚಿತ್ರ ಸೈನಿಕ ಅಕಾಡೆಮಿ ಅವ್ರು ಮಾಡಿರೋದು. ಇನ್ ಮುಂದೆ ಪ್ರಾಜೆಕ್ಟ್ ಏನಾದರೂ ಇದೆನಾ?
ಸೈನಿಕ್ ಅಕಾಡೆಮಿ ಇದೇ ಮೊದಲನೇ ಪ್ರಾಜೆಕ್ಟ್ ಈ ತರ ಮಾಡಿರೋದು. ಆ, ಈ ಸೈನಿಕ್ ಅಕಾಡೆಮಿಯಿಂದ ಇನ್ನೂ ತುಂಬಾ ಪ್ರಾಜೆಕ್ಟ್ಗಳು ಬರಬೇಕು ಹೊರಗಡೆ. ಅದಕ್ಕೆ ಸಂಬಂಧಪಟ್ಟಂತೆ ಆ, ನಮ್ಮ ಮೈಸೂರಿಗೆ ಮೈಸೂರಿನಲ್ಲೇ ತುಂಬಾ ಡೈರೆಕ್ಟರ್ಗಳಿದ್ದಾರೆ, ಅವರ ಒಂದು ಸಪೋರ್ಟ್ ಕೂಡ ಬೇಕು. ಅದ್ರ ಜೊತೆಗೆ ಕಲಾ ಕಲಾವಿದ್ರು ಕೂಡ ಮೈಸೂರಿನಲ್ಲಿ ಹೆಚ್ಚು ಹೆಚ್ಚಾಗಿರೋದ್ರಿಂದ, ನಮ್ಮ ಮೈಸೂರಿನಲ್ಲಿ ಒಂದಷ್ಟು ಕಲಾಭಿಮಾನಿಗಳು ಹೆಚ್ಚಾಗಿರೋದ್ರಿಂದ ಇನ್ನೂ ಆದಷ್ಟು ಹೆಚ್ಚೆಚ್ಚಿನ ಪ್ರಾಜೆಕ್ಟ್ಗಳು ಹೊರಗಡೆ ಬರಲಿ. ಆರ್ಮಿಗೆ ಸಂಬಂಧಪಟ್ಟಿದ್ದು ಬರೋದ್ರಿಂದ ಎಲ್ಲರೂ ಕೂಡ ಇನ್ನೂ ಅ, ಅ, ಅತಿ ಹೆಚ್ಚು ಇಂಟ್ರೆಸ್ಟ್ ಕೊಟ್ಟು ಬಂದು ನೋಡ್ತಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಆರ್ಮಿ ಅಂದ್ರೆ ನಮ್ಮ ಸೊಸೈಟಿ ಒಂಥರ ಒಂದು ರೀತಿ ವಿಭಿನ್ನವಾಗಿ ನೋಡುತ್ತೆ. ನಿಜವಾದ ಆರ್ಮಿ ಏನು ಅಂತ ಬಂದು ನೋಡ್ಬೇಕು ಅಂದ್ರೆ ಸ್ಯಾಮ್ ಅಕಾಡೆಮಿಯಿಂದ ಮಾತ್ರ ಸಾಧ್ಯ. ಅದು ಮೈಸೂರಿನ ಸ್ಯಾಮ್ ಅಕಾಡೆಮಿ. ಇನ್ನು ಹೆಚ್ಚಿನ ಪ್ರಾಜೆಕ್ಟ್ ಕೊಡ್ಲಿ, ನಾವುಗಳಿದ್ದೀವಿ, ಬರಹಗಾರರು ಇದ್ದೀವಿ, ಡೈರೆಕ್ಟರ್ಗಳಿದ್ದೀವಿ, ಬಂದು ಸಪೋರ್ಟ್ ಮಾಡ್ತೀವಿ. ಖಂಡಿತ ಮುಂದಿನ ಪ್ರಾಜೆಕ್ಟ್ಗಳು ಬರಲಿ ಅಂತ ನಮ್ಮ ಆಶೆ ಇದೆ.
Thank you ma'am.
Thank you.